ಸರ್, ಈಗ ರಾಮನಗರದ ಜಿಲ್ಲೆಯ ಹೆಸರು ಬದಲಾವಣೆ ವಿಚಾರದಲ್ಲಿ ಮತ್ತೊಂದು ಸುತ್ತು ರಾಜಕಾರಣ ಶುರುವಾಗಿದೆ. ನಾವು ಅಧಿಕಾರಕ್ಕೆ ಬಂದ್ರೆ ಕಿತ್ತಾಕ್ತೀವಿ ಅಂತ.
ರಾಮನಗರದ ಜಿಲ್ಲೆಯ ಎಲ್ಲ ಮುಖಂಡರುಗಳು ನಿನ್ನೆ ಬಂದಿದ್ರು. DK Shivakumar ನಾಯಕತ್ವದಲ್ಲಿ ಬಂದಿದ್ರು. ನಮಗೆ ಮೊದಲಿಂದ ನಾವು ಬೆಂಗಳೂರು ಅಂತ ಇದ್ದೀವಿ, ಅದರಿಂದ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಬೇಕು ಅಂತ ಬದಲಾವಣೆ ಮಾಡಬೇಕು. ನಾನು ಹೇಳಿದೆ ಕ್ಯಾಬಿನೆಟ್ನಲ್ಲಿ ಇಟ್ಟು ತೀರ್ಮಾನ ಮಾಡ್ತೀನಿ, ಡಿಸಿಷನ್ ಮಾಡಬೇಕಾಗುತ್ತೆ, ಕ್ಯಾಬಿನೆಟ್ನಲ್ಲಿ ಇಡ್ತೀನಪ್ಪ ಅಂತ ಹೇಳಿ.
ಸರ್, ಈಗ
ಎಲ್ಲದಕ್ಕೂ ರಾಜಕಾರಣ ಮಾಡ್ತಾ ಇದಾರ ಅಂತ ಸರ್, ಎಲ್ಲಾ ವಿಚಾರನೂ ರಾಜಕಾರಣ ಕೇಳ್ತಾ ಇದಾರ ಅಂತ ವಿರೋಧ ಪಕ್ಷದವರು.
ನಾವು ಅಧಿಕಾರಕ್ಕೆ ಬಂದ್ರೆ ಹೆಸರನ್ನ ಕಿತ್ತಾಕ್ತೀವಿ ಅಂತ, ಬದಲಾಯಿಸಿ ನಾವು ಕಿತ್ತಾಕ್ತೀವಿ ಅಂತ.
ಎಲ್ಲಾ ವಿಚಾರನ ರಾಜಕಾರಣ ಮಾಡ್ತಾ ಇದಾರ ಅಂತ.
ಈಗ ಅವ್ರ ಕಿತ್ತಾಕಿದ್ರೆ ಅವ್ರ ಮೊದಲು ಅಧಿಕಾರಕ್ಕೆ ಬರಲ್ಲ, ನಂಬರ್ 1. ನಂಬರ್ 2, ಅದರಿಂದ ಅವರು ಬದಲಾವಣೆ ಮಾಡ್ತೀವಿ ಕಿತ್ತಾಕಿದ್ರೆ ಭ್ರಮೆ ಅಷ್ಟೇ. ಈಗ ಜನರಲ್ಲಿ ಅಧಿಕಾರ ಕೊಡೋರು, ಅಧಿಕಾರ ಕೊಡೋರು ಯಾರು? ನಾನೇ ಚೀಫ್ ಮಿನಿಸ್ಟರ್ ಆಗ್ಬಿಡ್ತೀನಿ ಅಂದ್ರೆ ಆಗಕ್ಕಾಗುತ್ತಾ? ನಾವು 5 ವರ್ಷ ವಿರೋಧ ಪಕ್ಷದಲ್ಲಿತ್ತು. 5 ವರ್ಷ ಆದ ಬಂದ್ಮೇಲೆ ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. 136 ಸೀಟ್ ಗೆದ್ದು ಜನ ಆಶೀರ್ವಾದ ಮಾಡಿ ಗೆದ್ದಿದ್ದಾರೆ. ಕುಮಾರಸ್ವಾಮಿಗೆ ಆಶೀರ್ವಾದ ಮಾಡಿದಾರ? ಚೀಫ್ ಮಿನಿಸ್ಟರ್ ಆಗುವಂತ ಆಶೀರ್ವಾದ ಮಾಡಿದಾರ ಅವ್ರಿಗೆ? ನೋಡೋಣ, ಮುಂದಿನ ಚುನಾವಣೆಯಲ್ಲಿ ಏನು ಜನ ಏನ್ ತೀರ್ಮಾನ ಮಾಡ್ತಾರೆ ಅಂತ ನೋಡೋಣ.
ಸರ್, ಇವತ್ತು ಇಡಿ ರೈಡ್ ಆಗಿದೆ ಸರ್. ಇವತ್ತು ನಾಗೇಂದ್ರ ಅವರ ಎಲ್ಲಾ ಮನೆಗಳ ಮೇಲೂ ಇಡಿ ರೈಡ್ ಮಾಡಿದ್ದಾರೆ.
ಅದು ಇಡಿ ಅವ್ರ ಕೆಲಸ ಅವ್ರು ಮಾಡ್ಲಿ, ನಮ್ಗೂ ನಾವು ಅದಕ್ಕೇನು ಇಂಟರ್ಫಿಯರ್ ಆಗ. ಇಡಿ ಅವ್ರ ಕೆಲಸ ಅವ್ರು ಏನ್ ಮಾಡ್ತಾರೆ ಅವ್ರು ಮಾಡ್ಲಿ, ಕಾನೂನು ಪ್ರಕಾರ ಮಾಡ್ಬೇಕು. ಅವ್ರು ಏನ್ ಮಾಡ್ತಾರೆ ಮಾಡ್ಲಿ.
ಅದು ಅವರ ವಶಕ್ಕೆ ಪಡ್ಕೊಳ್ಳೋ ಸಾಧ್ಯತೆ ಇದೆ ನಾಗೇಂದ್ರ ಅವರು ಮಾಜಿ ಸಚಿವರು.
ನಮ್ಗೆ ಗೊತ್ತಿಲ್ಲ.
ಸರ್, ಈಗ ಲಾಸ್ಟ್ ವೀಕ್ ನೀವು ಡೆಲ್ಲಿಗೆ ಹೋಗಿದ್ರಿ, ಪ್ರಧಾನಮಂತ್ರಿ ಸೇರಿದಂತೆ ಎಲ್ಲರನ್ನೂ ಭೇಟಿ ಮಾಡಿ ಸಾಕಷ್ಟು ಸ್ಟೇಟ್ ಇಶ್ಯೂ ಬಗ್ಗೆ ಮನವಿ ಕೊಟ್ಟರೆ ಅಲ್ಲಿಂದ ಏನಾದ್ರು ಪ್ರತಿಕ್ರಿಯೆ ಬಂದಿದೆ?
ಇಲ್ಲ, ಕೊಟ್ಬಿಟ್ಟು ಬಂದಿದ್ದೀವಿ. ಅವರು ನಾವು ಹೇಳೋದಕ್ಕೆಲ್ಲ ನಾವು ಅಧಿಕಾರಿಗಳ ಜೊತೆ ಮಾತಾಡ್ತೀವಿ, ಪರಿಶೀಲನೆ ಮಾಡ್ತೀವಿ, ನಿಮ್ಮ ಮನವಿಯನ್ನ ಗಂಭೀರವಾಗಿ ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ.
ಸರ್, ಮೂಡ ವಿಚಾರದಲ್ಲಿ ನಾಳೆ ಬಿಜೆಪಿ ಪ್ರತಿಭಟನೆ ಇದೆ ಸರ್.
ಏ ಮೂಡ ಎಷ್ಟು ಸಾರಿ ಕೇಳ್ತೀರಿ?
ಅಲ್ಲ, ಬಿಜೆಪಿ ನಾಳೆ ಪ್ರತಿಭಟನೆ ಇದೆ.
ಇವೆಲ್ಲ ಹೇಳಾಗ್ದರೆ ಪುನಃ ಅದನ್ನೇ ಕೇಳೋದಂತ ಕೇಳಿದೆ ಅಂತ.
ಸರ್, ಕಳೆದ ಬಾರಿ ಸಂಸದರು ಯಾವುದೇ ಧ್ವನಿ ಎತ್ತಿರ್ಲಿಲ್ಲ ಅಂತ ಇತ್ತು ಸರ್.
ನಾಳೆ ವಿಜೇಂದ್ರ ಅವ್ರು ಬಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಸರ್.
ಕಳೆದ ಬಾರಿ ಬಿಜೆಪಿ ಸಂಸದರು ಪ್ರಧಾನಿ ಹತ್ರ ಏನು ಕೇಳಲ್ಲ. ಈ ಬಾರಿ ಸಂಸದರು ಯಾರು ಆಯ್ಕೆ ಆಗಿರೋ ಮೇಲೆ ವಿಶ್ವಾಸ ಇದೆಯಾ ಸರ್? ನಮ್ಮ ರಾಜ್ಯದ ಸಮಸ್ಯೆಗಳನ್ನ ಮೋದಿ ಅವ್ರ ಹತ್ರ ಕೇಳ್ತಾರೆ ಅಂತ
ನೋಡೋಣ, ಅವ್ರಿಗೆಲ್ಲ ಕರೆದು ಮಾತಾಡಿದ್ದೀನಿ, ಎಲ್ಲ ಮೀಟಿಂಗ್ ಮಾಡಿದ್ದೀನಿ, ಅವ್ರಿಗೆಲ್ಲ ಸಮಸ್ಯೆಗಳು, ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳೆಲ್ಲ ಹೇಳಿದ್ದೀನಿ.
ಯಾಕಂದ್ರೆ ಮೀಟಿಂಗ್ ಮಾಡಿದ್ದೀರಾ ತಾವು.
ಸರ್,
ಅವರು ಅವ್ರ ಮೇಲೆ ಎಲ್ಲರ ಮೇಲೂ ವಿಶ್ವಾಸ ಇದೆ, ನೋಡೋಣ.
ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತೆ BBMP corporation ಚುನಾವಣೆ.
ಈಗ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬಗ್ಗೆ ರಿಸರ್ವೇಶನ್ ಆಗಬೇಕು. ರಿಸರ್ವೇಶನ್ ಮಾಡಿ ಕೋರ್ಟ್ನಲ್ಲಿದೆ, ಹೈಕೋರ್ಟ್ ಮುಂದೆ ಇದೆ. BBMPದು ಸುಪ್ರೀಂ ಕೋರ್ಟ್ ಮುಂದೆ, ಹೈಕೋರ್ಟ್ ಕರ್ನಾಟಕ ಹೈಕೋರ್ಟ್ ಮುಂದೆ ಇದೆ. ಕೋರ್ಟ್ನವ್ರು ಏನು ಡೈರೆಕ್ಷನ್ ಕೊಡ್ತಾರೆ ಅದ್ರ ಪ್ರಕಾರ ಮಾಡ್ತೀವಿ.
ಸರ್, ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ನಾಳೆ ವಿಜಯೇಂದ್ರ ಅವರೇ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ಮೈಸೂರಲ್ಲಿ.
10,000 ಜನ ಸೇರಿಸ್ತಾ ಇದ್ದಾರೆ ಸರ್.
ಅಯ್ಯಪ್ಪ ಮಾಡಿ. ಈಗ there are two issues ತಿಳ್ಕೋಬೇಕು. ಒಂದು, ಮುಡಾದಲ್ಲಿ 2000 ಅಕ್ಟೋಬರ್ ತಿಂಗಳಲ್ಲೇ ಈ 50-50 ಸೈಟ್ ಕೊಡಬೇಡಿ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಕೊಟ್ಟಿದ್ದಾರೆ ಕೆಲವು, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಇನ್ನೊಂದು, ನಮ್ಮದನ್ನ ಇಶ್ಯೂ ಮಾಡಬೇಕು, ನನ್ನ ಹೆಂಡತಿದನ್ನ ಇಶ್ಯೂ ಮಾಡಬೇಕು ಅಂತ ಹೊರಟಿದ್ದಾರೆ. It is not at all an issue, ಎಲ್ಲ ಲೀಗಲ್ ಆಗಿದೆ. ಈಗಾಗಲೇ ಮಾದೇವಪ್ಪ ಹೇಳಿದ್ದಾರೆ, ಬೇರೆಯವರೆಲ್ಲ ಹೇಳಿದ್ದಾರೆ. There is no issue at all. ಈಗ ನಾವು ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿದೀವ? ಕೇಳಿದೀವೇನ್ರಿ? ನೀವು ನೋಡಿದ್ದೀರಾ ನಮ್ಮ ಅರ್ಜಿನ? ನನ್ನ ಹೆಂಡತಿ ಅರ್ಜಿ ನೋಡಿದ್ದೀರಾ? ನೋಡಿಲ್ಲ. ಸುಮ್ಮನೆ ನೀವು ಹೇಳ್ತೀರಿ. ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿಲ್ಲ. ಸಿ, ಲ್ಯಾಂಡ್ ಲೂಸರ್ ಒಂದು ಕೇಸು, ಒಂದು ಅದು ಬೇರೆ. ಇದು ನಮ್ಮ ಜಮೀನನ್ನ ಇಲ್ಲೀಗಲ್ ಆಗಿ ಟೇಕ್ ಓವರ್ ಮಾಡ್ಕೊಂಡ್ಬಿಟ್ಟವ್ರೆ. ಈಗ ನಿನ್ ಜಮೀನ ಟೇಕ್ ಓವರ್ ಮಾಡ್ಕೊಂಡಿದ್ರೆ ಏನ್ ಮಾಡ್ತೀಯ ನೀನು?
ಕುಡಿಯೋದಕ್ಕೆ
ಕ್ಲೈಮ್ ಮಾಡ್ಬೇಕು.
ಅಲ್ವಾ, ಕ್ಲೈಮ್ ಮಾಡ್ತೀಯಲ್ವಾ? ನೀವು ನಿಮ್ ಜಮೀನ್ ಟೇಕ್ ಓವರ್ ಮಾಡ್ಕೊಂಡ್ಬಿಟ್ರೆ ಏನ್ ಮಾಡ್ತೀರಿ? ಕ್ಲೈಮ್ ಮಾಡ್ತೀರಿ ಅಲ್ವಾ? ಅದೇ ಆಗಿರೋದು ಇಲ್ಲಿ. ನಮ್ ಜಮೀನಿಗೆ ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ. ಅವರು ವಿಜಯನಗರದಲ್ಲಿ ಕೊಟ್ಟಿದ್ದಾರೆ ಜಮೀನು.
ಅವ್ರು ತಪ್ಪು ಒಪ್ಕೊಂಡಿದ್ದಾರೆ.
ಅದು ಆಮೇಲೆ ನಾವು ಟೇಕ್ ಓವರ್ ಮಾಡ್ಕೊಂಡಿರೋದು ಇಲ್ಲೀಗಲ್ ಆಗಿ ತಪ್ಪು ಅಂತ ಮುಡಾದವರೇ ಒಪ್ಕೊಂಡಿದ್ದಾರೆ.
ಮುಡಾದಲ್ಲಿ ಮೀಟಿಂಗ್ ಅಲ್ಲೇ.
ಮುಡಾದಲ್ಲಿ ಮೀಟಿಂಗ್ ನಲ್ಲಿ ಒಪ್ಕೊಂಡಿದ್ದಾರೆ. Where is the issue? Where is the issue? ಹೇಳಪ್ಪ ನೀನೇ.
ಇಲ್ಲ ಸರ್, ನಿಮ್ಮ ಮೇಡಮ್ ವಿಚಾರದಲ್ಲಿ ಇಲ್ಲ ಇಲ್ಲ ಮೇಡಮ್ ವಿಚಾರದಲ್ಲಿ ಕಾನೂನಾತ್ಮಕವಾಗಿದೆ.
ಅಲ್ಲಲ್ಲ, ನೋ, ನಾನು I am not asking Vijayendra, because Vijayendra political ಆಗಿ ಮಾಡ್ತಾ ಇದ್ದಾರೆ.
ಅಲ್ಲಲ್ಲ, ಮೇಡಮ್ ವಿಚಾರದಲ್ಲಿ ಕ್ಲಾರಿಟಿ ಇದೆ ಸರ್, ಕಾನೂನಾತ್ಮಕವಾಗಿದೆ ಅನ್ನೋದು ಬಹುತೇಕ ಅಭಿಪ್ರಾಯ ಪಟ್ಟಿದ್ದಾರೆ. ಆದ್ರೆ ಆ ನಂತರದಲ್ಲಿ ಕೆಲವೊಂದಿಷ್ಟು ಇಲ್ಲಿಗಲ್ ನಡೆದಿದ್ದಾವೆ, ಇದನ್ನ ಇಟ್ಕೊಂಡು ಆ ಇಲ್ಲಿಗಲ್ ಮಾಡಿದ್ದಾರೆ.
ಅದಕ್ಕೆ ಅದು ಎಂಕ್ವೈರಿ ಮಾಡಿಸ್ತಾ ಇದೀವ್ರಿ. ಇಬ್ರು
IAS.
IAS officer ಕೈಲಿ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ. ಅದು ಏನ್ ತನಿಖೆಯಾಗಿ ಏನ್ ರಿಪೋರ್ಟ್ ಬರ್ತದೆ ನೋಡೋಣ. ತನಿಖೆಯಾಗಿ ರಿಪೋರ್ಟ್ ಬಂದು ಕಾನೂನು ಬಾಹಿರವಾಗಿ ಆಗಿದ್ರೆ ಡೆಫಿನೆಟ್ ಆಗಿ 100ಕ್ಕೆ 100 ಆಕ್ಷನ್ ತಗೋತೀವಿ. ನಂಬರ್ 1. ನಂಬರ್ 2, ಈಗ ಬಿಜೆಪಿಯವರು ಮಾಡ್ತಾ ಇರ್ತಕ್ಕಂಥದ್ದು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ, ಎಲ್ಲ ಮನೆ ಕುತ್ತಿಗೆ ಹಾಕಿದ್ರು, ಆಮೇಲೆ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ರು. ಈಗ ರಾಜಕೀಯವಾಗಿ ಅವರು ಮಾಡ್ತಾ ಇದ್ದಾರೆ, ಮಾಡ್ಲಿ ಪಾಪ. ನಾವು ಅದಕ್ಕೆ ಅಸೆಂಬ್ಲಿ ಶುರುವಾಗುತ್ತೆ 15ನೇ ತಾರೀಕಿಂದ. ಅದು ರೈಸ್ ಆದ್ರೆ ಡೆಫಿನೆಟ್ ಆಗಿ ಉತ್ತರ ಕೊಡ್ತೀವಿ ನಾವು ಸರ್ಕಾರ.
ಸರ್, ಕಳೆದ ತಿಂಗಳವರೆಗೂ ಆದೇಶಗಳಾಗಿದೆ ಸರ್.
ಇಡೀ ಹಗರಣದಲ್ಲಿ ಇಡೀ ಹಗರಣ
ಕಳೆದ ತಿಂಗಳವರೆಗೂ ಆದೇಶ ಆಗಿದೆ ಸರ್. ಕಳೆದ ತಿಂಗಳವರೆಗೂ 50-50 ನಲ್ಲಿ ಬೇರೆ ಬೇರೆ ಆದೇಶಗಳಾಗ್ತಲೇ ಇದೆ ಸರ್.
ಇಲ್ಲಪ್ಪ, ಅದಕ್ಕೆ ಎನ್ಕ್ವೈರಿ ಮಾಡಿರೋದು ಅವೆಲ್ಲನೂ ಈಗ ಅಮಾನತ್,
ಸರ್,
ಸರ್.
ಇಲ್ಲಿ
ಒಬ್ರು ಮಾತಾಡ್ರಿ, ಅಮಾನತ್ನಲ್ಲಿ ಇಟ್ಟು ತನಿಖೆ ಮಾಡಿಸ್ತಾ ಇದ್ದೀವಿ. ಇಬ್ರು IAS officer ತನಿಖೆ ಮಾಡಿಸ್ತಾ ಇದ್ದೀವಿ, ಒಂದು ತಂಡ ರಚನೆ ಮಾಡಿದ್ದೀವಿ. ಅವರು ಏನು ವರದಿ ಕೊಡ್ತಾರೆ, ಆ ವರದಿ ಕಾನೂನು ಬಾಹಿರವಾಗಿದ್ರೆ, ಕಾನೂನು ಬಾಹಿರವಾಗಿ ಹಂಚಿಕೆ ಆಗಿದ್ರೆ 100ಕ್ಕೆ 100 ಕ್ರಮ ತಗತ್ತೀವಿ.
ಸರ್, ಈಗ ಎಷ್ಟು ಸೋಮಶೇಖರ್ ಹೇಳೋದೇನಂತ ಹೇಳಿದ್ರೆ ಇಲ್ಲಿ ಮೂಡ ಮೀಟಿಂಗ್ ಅಲ್ಲಿ
ಜನಪ್ರತಿನಿಧಿಗಳನ್ನ ಒಳಗೊಂಡಂತಹ ಬೋರ್ಡ್ ಅನ್ನ ರದ್ದು ಮಾಡಬೇಕು ಅನ್ನೋದು ಸಾಕಷ್ಟು ಜನರ ಒಂದು ಒತ್ತಾಯ ಆಗಿದೆ ಸರ್.
ಯಾರು
ಮುಡಾದಲ್ಲಿ ಜನಪ್ರತಿನಿಧಿಗಳನ್ನ ಒಳಗೊಂಡಂತಹ ಒಂದು ಬೋರ್ಡ್ ಇದೆ.
ಇಲ್ಲ, ಅದು ಕಾನೂನು ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ದೀವಿ.
ಅದೇ ಆ ವಿಚಾರವಾಗಿ ಏನು
ಈಗ ಹಿಂದೆನೇ ಇದು ಚರ್ಚೆ ಆಗಿತ್ತು.
ಮಾಡಿದ್ರು 2013ರಲ್ಲಿ ಮಾಡಿದ್ರು.
ಕುಂಟರಾಮಣ್ಣವರು ಮೆಂಬರ್ ಇದ್ರಲ್ಲ, ಅವರು ರಾಮಣ್ಣ ಅಂತ, ಎ ರಾಮಣ್ಣ ಅವ್ರಿದ್ದಾಗ ಚರ್ಚೆ ಆಗಿತ್ತು ಒಂದ್ಸಾರಿ, ಮೆಂಬರ್ಗಳನ್ನ MLAಗಳಿರ್ಬೇಕಾ, MLCಗಳಿರ್ಬೇಕಾ ಅಂತ.
ರಾಮಣ್ಣ
ಸೊ ಅದ್ರ ಬಗ್ಗೆ ಈಗ ಒಂದು ಅಭಿಪ್ರಾಯ ನೋಡೋಣ, ಇನ್ನು ಚರ್ಚೆ ಮಾಡಿ ಕಾನೂನ.
ಅಲ್ಲ, ನೀವೇ ಬಿಗಿ ಮಾಡ್ಬೇಕು ಸರ್, ನೀವೇ ಬಿಗಿ ಮಾಡ್ಬೇಕು.
ಸರ್, ತಾವು ಬೇಕಾದ್ರೆ ಈಗ ಬಿಡಿಎ
ನೀವಿದ್ದಾಗಲೇ ಬಿಗಿ ಆಗ್ಬೇಕು, ಇಲ್ಲಾಂದ್ರೆ ಬಿಗಿ ಆಗಲ್ಲ,
ಸರ್,
ಮಾದರಿಯಲ್ಲಿ ಮುಡಾನು ಮಾಡಬಹುದು ಅಂತ ಸರ್.
ಇಲ್ಲಾಂದ್ರೆ ಬಿಗಿ ಆಗಲ್ಲ.
ಬಿಡಿಎ ಮಾದರಿಯಲ್ಲಿ
ಅದಕ್ಕೆ
ಇಡೀ ಮೂಡ ಪ್ರಕರಣ ಸಂಬಂಧಪಟ್ಟಂತೆ ಸೋಮಶೇಖರ್ ಹೇಳ್ತಾರೆ, ಇಲ್ಲ ಮೀಟಿಂಗ್ ಗಳಲ್ಲಿ ಚರ್ಚೆ ಆಗದೇನೆ ಫೈಲ್ಗಳು ಹೋಗ್ತಿತ್ತು ಅನ್ನೋದು ಒಂದ್ ಕಡೆಗಾದ್ರೆ, ಈಗ ಹೇಳುವಂತದ್ದು ಸಾಕಷ್ಟು ವರ್ಷಗಳಿಂದ ಇಲ್ಲಿ ಭ್ರಷ್ಟಾಚಾರ ಆಗಿದೆ, ಇದನ್ನ ಬಹುಕೋಟಿ ಭ್ರಷ್ಟಾಚಾರ, ಇದನ್ನ ಸಿಬಿಐ ಕೊಡಿ ಅನ್ನೋದು ಅವ್ರ ಒತ್ತಾಯ.
ಆಕಾಂಕ್ಷಿಗಳಿಗೆ ಶಾಸಕರದೇ ಫೈಲ್ಗಳು ಇರ್ತಾ ಇತ್ತು ಅಂತ.
ಜೊತೆಗೆ ಸೋಮಶೇಖರ್ ಅಲ್ಲಿ ಇದ್ದವ್ರು ಅವರು ಹೇಳ್ತಾರೆ, BJP ಅವ್ರ ಒತ್ತಾಯ ಇರೋದು, ಬಿಜೆಪಿ
ಯಾರು ಯಾರ CBI?
ಸೋಮಶೇಖರ್ ಹಿಂದಿನ ಉಸ್ತುವಾರಿ ಸಚಿವರು ಸರ್.
ಅವ್ರ ಒತ್ತಾಯ.
CBIಗೆ ನಮ್ಮ ಪೊಲೀಸ್ನವರು ತನಿಖೆ ಮಾಡೋಕ್ಕಾಗಲ್ವಾ? ನಮ್ಮ ಪೊಲೀಸ್ನವ್ರು ಇರೋದು ಯಾಕಪ್ಪ ಹೇಳೋದು ನೀನು?
ನಿಷ್ಪಕ್ಷಪಾತವಾಗಿ ಅಂತ ಸರ್.
ನಾನು ಅನೇಕ CBI ಕೊಟ್ಟಿದ್ದೀವಿ. CBIನಲ್ಲಿ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದೀವಿ. ಅವ್ರು ಯಾವ್ದಾರು ಕೊಟ್ಟಿದ್ರ? ಯಾವ್ದು ಕೇಸ್ ನೋಡಿ ಹೇಳು, ಬಿಜೆಪಿ ಕೊಟ್ಟಿದ್ದು ಸರ್ಕಾರದಲ್ಲಿದ್ದಾಗ ಇಂತಿದ್ ಬಿಜೆಪಿ CBI ಕೊಟ್ಟಿದ್ದೀವಿ ಅಂತ ಹೇಳು, ತೋರ್ಸು.
ಈ ಸೋಮಶೇಖರ್
ಅಲ್ಲ, ಒಬ್ಬ ಗಿಡ ಬಿಟ್ಬಿಟ್ಟು ಅದೇ ಹೇಳ್ತಾ ಇದೆಯಲ್ಲ ನೀನು.
ಸರ್, ಗೃಹಲಕ್ಷ್ಮಿ
ಅವ್ರ ಅಧಿಕಾರದಲ್ಲಿದ್ದಾಗ CBI ಕೊಟ್ಟಿರ್ತಕ್ಕಂಥ ಒಂದ್ ನಮ್ಮ ಪೊಲೀಸ್ನವ್ರಿಗೆ ತನಿಖೆ ಮಾಡೋಕ್ಕಾಗಲ್ವ ಅವ್ರ ಕೈಲಿ? ಈಗ ಸೂದ್ ಇದಾರೆ ಡೈರೆಕ್ಟರ್ ಆಫ್ CBI, ಅವ್ರು ಎಲ್ಲಿದೆ, ಎಲ್ಲಿ ಪೊಲೀಸ್ನವರು ಅವರು?
ಕರ್ನಾಟಕ
ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ DG ಆಗಿದ್ದವರಲ್ವಾ, ಅವರೇ ಡೈರೆಕ್ಟರ್ ಆಫ್ CBI. ಯಾಕಂದ್ರೆ ನಮ್ಮ ಪೊಲೀಸ್ನವ್ರಿಗೆ ಸಾಮರ್ಥ್ಯ ಇದೆ ತನಿಖೆ ಮಾಡಲಿಕ್ಕೆ. ಅದರಿಂದ ನಾವು ಅನೇಕ ನಮ್ಮ ಸರ್ಕಾರಗಳಲ್ಲಿ ಇವರು ಬಿಜೆಪಿಯವರು ಏನಂತೀರು ಗೊತ್ತಾ CBIಗೆ? ಗೊತ್ತಾ ನಿನ್ಗೆ? ಚೋರ್ ಬಚಾವ್ ಸಂಸ್ಥೆ ಆ ಥರ ಹೇಳ್ತಿದ್ದವರು. CBI ಕೊಡಿ, CBI ಕೊಡಿ, CBI ಕೊಡಿ. ನೀನು ಅದನ್ನ ಅವ್ರು ಹೇಳೋದು CBI ಕೊಡಿ. ಯಾಕೆ? ಅವರು ಪೊಲೀಸ್ ಕೂಡ ಕೇಪಬಲ್ ತನಿಖೆ ಮಾಡಲಿಕ್ಕೆ. ನಮಗೆ ನಮ್ಮ ಕರ್ನಾಟಕದ ಪೊಲೀಸ್ನವ್ರ ಬಗ್ಗೆ ನಂಬಿಕೆ ಇದೆ.